ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಸೊಲ್ಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಸೊಲ್ಲಾಪುರ್ ಮಾರ್ಕೆಟ್ನಲ್ಲಿ ಹೈಯೆಸ್ಟ್ ರೇಟ್ ಬಂದು 1900 ರೂಪಾಯಿವರೆಗೆ ಮಾರ್ತಾ ಇದೆ. ಸಣ್ಣ ಈರುಳ್ಳಿಗಳ ರೇಟ್ ಬಂದು 200 ರೂಪಾಯಿಯಿಂದ ಹಿಡಿದು 400 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಸಣ್ಣ ಈರುಳ್ಳಿಯ ಬೆಲೆ ಇದೆ ನೋಡಿ ರೈತ ಬಾಂಧವರೇ, ಒಂದು ಕ್ವಿಂಟಲ್ಗೆ. ಹಾಗೆ ಮಧ್ಯಮ ಸೈಜ್ನಲ್ಲಿ ಈರುಳ್ಳಿ ಇದ್ದರೆ 700 ರೂಪಾಯಿದಿಂದ ಹಿಡ್ಕೊಂಡು 1000 ರೂಪಾಯಿ, 700 ರೂಪಾಯಿದಿಂದ 1000 ರೂಪಾಯಿವರೆಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ಸೊಲಾಪುರ್ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಬಿಗ್ ಸೈಜ್ನಲ್ಲಿ ಉತ್ತಮ ಕ್ವಾಲಿಟಿಯಲ್ಲಿದ್ದರೆ 1000 ರೂಪಾಯಿದಿಂದ ಹಿಡ್ಕೊಂಡು 1900 ರೂಪಾಯಿವರೆಗೆ ಮಾರ್ತಾ ಇದೆ ಒಂದು ಕ್ವಿಂಟಲ್ಗೆ ಸೊಲಾಪುರ್ ಮಾರ್ಕೆಟ್ನಲ್ಲಿ. ಇದು ಇಂದು ಸೊಲಾಪುರದಲ್ಲಿ 1900 ರೂಪಾಯಿವರೆಗೆ ರೇಟು ಒಂದು ಕ್ವಿಂಟಲ್ಗೆ. ಅದು ಉತ್ತಮ ಕ್ವಾಲಿಟಿಯಲ್ಲಿದ್ದರೆ, ಡ್ರೈ ಆಗಿರಬೇಕು, ಅಂದರೆ ಒಣಗಿರಬೇಕು ಗಡ್ಡೆ, ಉತ್ತಮ ಕ್ವಾಲಿಟಿಯಲ್ಲಿ ಶೈನಿಂಗು ಹಾಗೆ ಕಲರ್ ಇದ್ದರೆ ಅಂಥ ಈರುಳ್ಳಿಯ ಬೆಲೆ ಇದೆ ನೋಡಿ 1900 ರೂಪಾಯಿವರೆಗೆ. ಇದು ಇಂದಿನ ಸೊಲ್ಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.